ಹಾಯ್, ಇವತ್ತಿನ ವಿಡಿಯೋಗೆ ನಮಸ್ತೆ. ನೀವು ಬಿಗ್ ಬಾಸ್ ನೋಡಿದಿರ ನಿನ್ನೆ? ಹಾಗಾದರೆ ವಿಡಿಯೋ ನೋಡಿ. ನಮ್ಮ ಮಾಳು ನಿಪನಾಳ್ ಸಿಂಗರ್ ಅವರು ಈಗ ಗೆಟ್ ಔಟ್ ಆಗಿದ್ದಾರೆ, ಎಲಿಮೆಂಟ್ಸ್ ಆಗಿದ್ದಾರೆ. ಈಗ ಅವರು ಮಾಳು ನಿಪನಾಳ್ ಅವರು ಮಾಳು ನಿಪನಾಳ್ ಹೋಗಲು ಸ್ಪಂದನ ಕಾರಣ ಇಲ್ಲ ಅಲ್ವಾ? ಹಾಗಾದರೆ ವಿಡಿಯೋ ನೋಡಿ. ಮಾಳು ನಿಪನಾಳ್ ಅವರು ಎಪಿಸೋಡ್ ಚಾಲು ಆದರಿಂದ ಮಾತಾಡುತ್ತಿಲ್ಲ, ಆಟ ಆಡುತ್ತಿಲ್ಲ. ಹಾಗಾದರೆ ಅವರನ್ನು ಯಾರು ಎಲಿಮಿನೇಷನ್ ಮಾಡಿದರು? ಮಾಳು ನಿಪನಾಳ್ ಅವರ ಉತ್ತರ ಕರ್ನಾಟಕ ಆಗಿದ್ದರು. ಅವರ ಜನಪ್ರಿಯ ಮತ್ತು ಅವರ ಸಾಹಿತ್ಯವು ಬಹಳ ಇಷ್ಟವಾಗಿದೆ. ಹಾಗಾದರೆ ಅವರು ಮಾಳು ನಿಪನಾಳ್ ಎದಕ್ಕೆ ಎಲಿಮಿನೇಷನ್ ಆಗಿದ್ದರು? ಹಾಗಾದರೆ ವಿಡಿಯೋ ನೋಡಿ, ನೋಡೋಣ ಬನ್ನಿ. ಈಗ ಮಾಳು ನಿಪನಾಳ್ ಹೇಳ್ತಿದ್ದಾರೆ, ಗಿಲ್ಲಿ ವಿನ್ನರ್ ಆದರೂ ನಾನು ಒಪ್ಪೋದಿಲ್ಲ ಅಂತ. ಹಾಗಾದರೆ ಗಿಲ್ಲಿ ಅವರು ವಿನ್ನರ್ ಆದರೆ ಒಪ್ಪೋದಿಲ್ಲ ಹೇಗೆ ಅದು? ಗಿಲ್ಲಿಯ ಬಗ್ಗೆ ಅವರು ಮಾಳು ನಿಪನಾಳ್ ಹೇಳಿದ್ದೇನು? ನಮ್ಮ ಬಿಗ್ ಬಾಸ್ ಸುದೀಪ್ ಸರ್ ನಡೆಸುತ್ತಿರೋದ್ರಿಂದ ಈಗ ಅವರು ಸಂಡೇ ನಮ್ಮ ಎಪಿಸೋಡಲ್ಲಿ ಕಾಣಿಸುತ್ತಿರಲಿಲ್ಲ. ಮಾಳು ಹೊರಗೆ ಹೋದರೂ ಮನೆಯಲ್ಲಿ ನಿಲ್ಲದೆ ಸ್ಪ್ಲೈಟ್ ಆಗಿದೆ. ರಕ್ಷಿತಾ ಮತ್ತು ಸ್ಪಂದನ ಅವರ ಜಗಳವನ್ನು ನೋಡಲಾಗಿದೆ. ಧನ್ಯವಾದ ಧನ್ಯವಾದ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿರಿ. ಡೈಲಿ ಡೈಲಿ ಬರ್ತಾ ಇದೆ ನಿಮಗೆ. ಧನ್ಯವಾದಗಳು. ನಾನು ನಿಮ್ಮ ಆದಿ ರಿಯಲ್ ಸ್ಟಾರ್. ಧನ್ಯವಾದ.